ಒಬ್ಬ ತಹಶೀಲ್ದಾರನ ವಿರುದ್ಧ ಇವತ್ತಿನ ದಿನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಲ್ಲಿ ಇವತ್ತಿನ ದಿನ ಹೋರಾಟ ಹಮ್ಮಿಕೊಂಡಿದ್ದೀವಿ. ಯಾತಕ್ಕಾಗಿಯಪ್ಪ ಅಂತಂದ್ರ, ಪ್ರವೀಣ್ ಕುಮಾರ್ ಅಲಹಳ್ಳಿ ಅನ್ನೋರು ಒಬ್ಬರು ಸಾಮಾಜಿಕ ಹೋರಾಟಗಾರ. ಎಲ್ಲಿ ಅನ್ಯಾಯ ನಡೆದಿರ್ತದೋ ಸಾಮಾಜಿಕ ಜಾಲತಾಣದ ಮೂಲಕ ಆ ಹೋರಾಟವನ್ನ ಅವರು ಮಾಡುವಂತ ವ್ಯಕ್ತಿ, ಅದಕ್ಕೆ ನ್ಯಾಯ ಕೊಡಿಸುವಂತ ವ್ಯಕ್ತಿ. ಅಂತವರ ವಿರುದ್ಧ ಸಿಂದಗಿಯ ತಹಶೀಲ್ದಾರ್ ಆಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಹಿರೇಮಠ ಅನ್ನೋರು 1 ಕೋಟಿದ 84 ಲಕ್ಷದ ಚಿಲ್ಲರ್ ದುಡ್ಡನ್ನ ಅವರ 33 ಗುಂಟೆಯ ಆಸ್ತಿಯ ಮೇಲೆ ಬೋಜಾವನ್ನು ಏರಿಸಿದ್ದಾರೆ. ಎದಕ್ಕೆ ಏರಿಸಿದ್ದಾರೆ ಅಂತಂದ್ರೆ, ಇವರು ತಹಶೀಲ್ದಾರ್ ಅವರು ಮಾಡಿರ್ತಕ್ಕಂಥ ಅವಹೇಳನಕಾರಿ ಕೆಲಸಗಳನ್ನ ಸಾಮಾಜಿಕ ಜಾಲತಾಣದ ಮುಖಾಂತರ ಎತ್ತಿ ತೋರಿಸಿದ್ದಕ್ಕಾಗಿ ಅವರ ವಿರುದ್ಧ ಅವರಿಗೆ ಸೇಡ್ ತೀರಿಸ್ಕೋಬೇಕನ್ನುವ ವಿಚಾರಧಾರೆಯಲ್ಲಿ ಇವತ್ತಿನ ದಿನ ಅವ್ರ ವಿರುದ್ಧ ಬೋಜಾನ ಏರಿಸುವಂತ ಕೆಲಸ ಮಾಡಿದಾರ. ಅದಕ್ಕೆ ಆ ಬೋಜಾನ ಯಾತಕ್ಕಾಗಿ ಎತ್ತಿದಾರ? ಅವ್ರು ಯಾವತ್ತಿಗೂ ಒಂದು ಬಂದಿರತಕ್ಕಂತ ಒಂದು ರಿಸೀವ್ಡ್ ಕಾಪಿಗೆ ಸಹಿ ಮಾಡಿಲ್ಲ, ಒಂದು ಯಾವತ್ತಿಗೂ ಅವ್ರ ಕುಟುಂಬದಲ್ಲಿ ಇರ್ತಕ್ಕಂಥವ್ರು ಸಹಿ ಮಾಡಿಲ್ಲ. ಆದ್ರೂ ಕೂಡ ತಮ್ಮ ವೈಯಕ್ತಿಕ ದ್ವೇಷವನ್ನ ತಹಸೀಲ್ದಾರ್ ಆಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಹಿರೇಮಠ ಅವರು ಇವತ್ತಿನ ದಿನ ಪ್ರವೀಣ್ ಕುಮಾರ್ ಅಲಹಳ್ಳಿ ಅವರ ಮೇಲೆ ಬೋಜಾವನ್ನೇ ಏರಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿನ ಹೋರಾಟವನ್ನು ಕೂತಿದ್ದೀವಿ. ಪ್ರದೀಪ್ ಕುಮಾರ್ ತಹಸೀಲ್ದಾರ್ ಸಾಹೇಬ್ರೆ, ನೀವು ಮಾಡಿರ್ತಕ್ಕಂಥ ಎಲ್ಲ ಹಗರಣಗಳು ಗೊತ್ತದವ. ಹಿಂದೆ ನೀವು ಏನೇನು ಮಾಡಿರಿ, ಏನೇನಿಲ್ಲ ಅಂತ ಪೇಪರ್ ಸ್ಟೇಟ್ಮೆಂಟ್, ಟಿವಿ ಸ್ಟೇಟ್ಮೆಂಟ್ ಕೂಡ ತಮ್ದಾಗಿದ. ಇವತ್ತಿನ ದಿನ ಪ್ರವೀಣ್ ಕುಮಾರ್ ಅಲಹಳ್ಳಿ ಅವರ ಮೇಲೆ ಏರಿಸಕ್ಕಂತ ಬೋಜ 1 ಕೋಟಿದ 84 ಲಕ್ಷ ತಾವು ಇಳಿಸ್ಲೇಬೇಕು. ತಾವು ಒಂದು ವೇಳೆ ಇಳಿಸ್ಲಿಲ್ಲಪ್ಪ ಅಂತಂದ್ರ ಇವತ್ತಿನ ದಿನ ಸಿಂದಗಿಯಲ್ಲಿ ಬರೇ ಇವತ್ತಿನ 4 ಜನ ನಾವು ಹೋರಾಟ ಕೂತಿರ್ಬೋದು. ಮುಂದೆ 4,000 ಜನ, 40,000 ಜನ ಸಿಂದಗಿ ಬಂದ್ ಕರೆಯನ್ನು ಕೊಟ್ಟು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದ್ರಗೋಸ್ಕರ ಮಾನ್ಯ ತಹಸೀಲ್ದಾರ್ ಸಾಹೇಬರಾಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಅವರು, ನಾವು ನಿಮ್ಗೆ ಆಗ್ರಹವನ್ನ ಮಾಡ್ತೀವಿ, ನಿಮ್ಮನ್ನು ಕೇಳ್ಕೊತಾ ಇಲ್ಲ. ಯಾಕಂದ್ರೆ ನೀವು ಮಾಡಿರ್ತಕ್ಕಂಥ ತಪ್ಪದ ಒಂದು ದ್ವೇಷದ ಒಬ್ಬ ತಾಲೂಕಾ ದಂಡಾಧಿಕಾರಿಗಳಾಗಿ ನೀವು ದ್ವೇಷದ ಬೀಜವನ್ನು ಬಿತ್ತುತ್ತಾ ಇದ್ದೀರಿ ಪ್ರವೀಣ್ ಅಲಹಳ್ಳಿ ಅವರ ಮೇಲೆ. ಅದಕ್ಕೋಸ್ಕರ ತಮ್ಗೆ ಈ ಮುಖಾಂತರ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ಯಾಕೆ ಎಚ್ಚರಿಕೆ ನೀಡ್ತಾ ಅದು ಕೂಡಲೇ ಅವ್ರು ಏನೂ ಮಾಡಿಲ್ಲದ ತಪ್ಪನ್ನ ಅವ್ರ ಮೇಲೆ ತಪ್ಪನ್ನ ಹಾಕಿದ್ದೀರಿ. ಕೂಡಲೇ ಅವ್ರ ಮೇಲೆ ಇರ್ತಕ್ಕಂಥ ಬೋಜವನ್ನ ತಾವು ಇಳಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ದಿನ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.